ಪ್ರಮೋಷನ್ ನಮ್ದು ಎಲ್ರಿಗೂ ನಮಸ್ಕಾರ ಇದು ಎರಡನೇ ಸಲ ನೋಡ್ತಿರೋದು ರಿಲೀಸ್ ನೋಡಿದ್ದೆ ಈಗ ರಿಲೀಸ್ ಆಗಿ ಎಲ್ಲರೂ ಕರ್ನಾಟಕದಲ್ಲಿ ಒಂದು ದೊಡ್ಡ ಮಟ್ಟ ಯಶಸ್ಸು ಕೊಟ್ಟ ಮೇಲೂ ನೋಡ್ತಾ ಇದ್ದೀವಿ ನಿಜಕ್ಕೂ ಅಪಿ ಸೂಪರ್ ಇದೇನೇ ಕೇಳ್ತಿದ್ದೀನಿ ಅಂದ್ರೆ ನಾವು ದರ್ಶನ್ ಸರ್ ಫ್ಯಾನ್ ಆಗಿಲ್ಲ ದರ್ಶನ್ ಸರ್ ಸಿನಿಮಾ ಸುಮಾರಾಗಿದ್ರೆ ಸಾಕು ತುಂಬಾ ಚೆನ್ನಾಗಿ ಹೋಗುತ್ತೆ ಅಂತ ಆಸೆ ಪಡ್ತಿದ್ವಿ ಬಟ್ ಅಪ್ಪಾಜಿ ಸಾಕಾತ್ ಆಗ ಆಮೇಲೆ ಒಂದು ಕಮರ್ಷಿಯಲ್ ಆಗಿ ದರ್ಶನ್ ಸರ್ ಆಕ್ಟ್ ಮಾಡೋರೆ ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದ್ರೆ ಇವತ್ತು ನನ್ಗನ್ಸಿದ್ದು ಒಂದಷ್ಟು ಕಡೆ ಕೇಳ್ತಾ ಇದ್ವಿ ಹಳೆ ಕಲಾವಿದ್ರುಗಳನ್ನ ಬಿಟ್ ಫುಡ್ ಅಂತ ಇದ್ರಲ್ಲಿ ಅಷ್ಟು ಜನ ಕಲಾವಿದ್ರನ್ನೆಲ್ಲ ಯೂಸ್ ಮಾಡಿರೋದು ನಮ್ಮ ಹಳೇ ಕಲಾವಿದ್ರುಗಳೇ ತುಪ್ಪ ಈ ತರದ ಸಿನಿಮಾ ಕನ್ನಡಕ್ ಬೇಕಿತ್ತು ಯಾಕಂದ್ರೆ ಇತ್ತೀಚೆಗೆ ನಮ್ಮ ಕನ್ನಡ ಪಿಕ್ಚರ್ಗಳು ಈ ವರ್ಷದಲ್ಲಿ ಯಾವ್ದು ವರ್ಕ್ ಹೊರಕಾಗ್ತಿರ್ಲಿಲ್ಲ ಇದು ಪಾ ಕನ್ನಡ ಸಿನಿಮಾಗೂ ಒಂದು ದೊಡ್ಡ ಸಕ್ಸಸ್ ದರ್ಶನ್ ಸರ್ ಅವ್ರ ಸಿನಿಮಾ ಕೆರಿಯರ್ಗೆ ಇದು ಒಂದು ಬೆಸ್ಟ್ ಪಿಕ್ಚರು ನಮ್ಮ ಅಪ್ಪಾಜಿ ಚೌಕ ಮಾಡಿದ್ರು ಅದು ಬೇರೆ ಒಂದು ರಾಬರ್ಟ್ ಬೇರೆ ಬಟ್ ಕಾಟೇರೇನೆ ಒಂದು ಬೇರೆ ಲೆವೆಲ್ಗೆ ಇವರ ಲೈಫ್ ಕೆರಿಯರ್ ಅಲ್ಲೂ ಇದೊಂದು ಬೆಸ್ಟ್ ಚಿತ್ರ ಆಗುತ್ತೆ ಅಂತ ಖಂಡಿತ ನಾನು ಹೇಳೋದಲ್ಲ ಇಡೀ ಕರ್ನಾಟಕದ ಜನ ಹೇಳ್ತಿದ್ದಾರೆ ಪ್ರತಿಯೊಬ್ರು ಸಕ್ಕದಾಗಿ ಆಕ್ಟ್ ಅಲ್ಲಲ್ಲಿ ಅಳು ಬರುತ್ತೆ ಒಂದು ಮನ್ಸಿಗೆ ಕಲ್ಕತ್ತರದು ದೃಶ್ಯಗಳಿದೆ ಇನ್ನು ತುಂಬಾ ಜನ ಇದ್ದಾರೆ ಯು ಸೋ ಮಚ್ರಿ ಇದನ್ ಕಟ್ ಮಾಡಿ ಹಾಕ್ರಿ ಜನ್ವರಿ ಇಪ್ಪತ್ತಾರಕ್ಕೆ ನಮ್ದು ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ ದಯವಿಟ್ಟು ನೋಡಿ ಹರಿಸಿ ಆಶೀರ್ವಾದಿಸಿ ಆ ಹೀರೋಯಿನ್ ಇಲ್ಲೇ ಇದಾರೆ ನೋಡಿ ಬೆಂಗಳೂರಿಗೆ ಇದಾರೆ ಸಕಾಲ ದಯವಿಟ್ಟು ನೋಡ್ರಿ